ಏನ್ರಿ ಗೌಡ್ರೆ, ಊರ್ ಜನನೆಲ್ಲ ಕಲೆ ಹಾಕಿ ಏನೋ ಮಾತಾಡೋದೈತೆ ಅಂತಂದೇಳಿ ಕರ್ಸಿರಲ್ಲ, ನಾವೆಲ್ಲ ಬಂದಿದ್ದೀವಿ. ಅದೇನು ಹೇಳ್ರಿ ಗೌಡ್ರೆ, ಏನು ಮಾಡಬೇಕು ಏನು ಕತೆ ಅಂತಂಬದ್ರ ಬಗ್ಗೆ ಹೇಳ್ರಿ.
ಈಗ ಏನಿಲ್ಲ ಕಣ್ರಪ್ಪ, ನಮ್ಮೂರಾಗೆ ಮಳೆ ಬೆಳೆ ಆಗಿಲ್ಲ. ಮಳೆ ಹೋಗಿ ತುಂಬ ದಿನ ಆಗಿಬಿಡ್ತು, ಮಳೆನೇ ಇಲ್ಲ. ಮಳೆ ಮಾಡಿರು ಇಲ್ಲ, ಏನು ಮಾಡಿರು ಇಲ್ಲ. ಈಗ ಬಿತ್ತ ಕಾಲದಾಗ ಸರಿಯಾಗಿ ಬಿತ್ತೆ ಮಾಡೋಕ್ಕೆ ಮಳಿಲ್ಲ. ಈ ಕಿರ ಫಸಲೆಲ್ಲ ಒಣಗ್ತಾ ಇದ್ದಾವೆ. ಅದಕ್ಕೆ ಇಲ್ಲಿ ಒಬ್ಬರು ನಾನು ಬತ್ತದಾರೆಗೆ ಒಬ್ಬರು ಆಲ್ಮರ್ತ್ ಕೆಳಗೆ ಒಬ್ಬರು ವಯಸ್ಸಾದವರಿದ್ದರು. ಅವ್ರನ್ನ ಮಾತಾಡಿಸ್ದೆ, ಹಿಂಗೆ ನಮ್ಮೂರಿಗೆ ಹಿಂಗೆ ಮಳೆ ಬೆಳೆ ಆಗ್ತಿಲ್ವಲ್ಲ, ಏನು ಮಾಡಬೇಕು ಅಂತಂದೇಳಿ ಹೇಳಿದ್ಕೆ ಅವ್ರೇನಂದರು, ಯಾ ನಿಮ್ಮೂರು ಜನನೆಲ್ಲನ ಬಂದು ಭೇಟಿ ಮಾಡೋಕ್ಕೆ ಹೇಳು, ನಾನು ಮಳೆನೇ ತರಿಸ್ತೀನಿ ಅಂತಂದೇಳಿ ಹೇಳಿರಪ್ಪ. ಅದಕ್ಕೆ ನಿಮ್ಗೆಲ್ಲರಿಗೂ ಇದನ್ನು ಹೇಳೋಣ ಅಂತಂದೇಳಿ ಕರೆದೆ. ನಾಳೆ ಬೆಳಿಗ್ಗೆ ಎಲ್ಲರೂ ಅಲ್ಲಿಗೆ ಬರ್ರಿ, ಆಲ್ಮರ್ತ್ ಕೆಳಗೆ ಅವಯ್ಯ ಇದನ್ನು ಅವನ್ನ ಭೇಟಿ ಮಾಡಿರಿ, ನಾನು ಮಳೆ ತರಿಸ್ತೀನಿ ಅಂತಂದೇಳಿ ಹೇಳಿದ್ದಾರೆ. ಹಂಗಾಗಿ ನೀವೆಲ್ಲರಿಗೂ ಬೆಳಿಗ್ಗೆಗೆ ನಿಮ್ಮ ಮಕ್ಕಳು ನೀವು ಎಲ್ಲರೂ ಬರ್ರಿ ಅಲ್ಲಿ.
ಅಲ್ಲ ಕಣ್ಗೌಡ್ರೆ, ಈ ಪಾಟಿ ಮಾಡುವಾಗ ಮಾಡುವಾಗಿ ಹೋಗ್ತೈತೆ, ಮಳೆನೇ ಗೊತ್ತಿಲ್ಲ. ಈಕಿರೋ ಫಸಲು ಎಲ್ಲ ಒಣಗ್ತವೆ, ಬೋರ್ನಾಗಿಸ್ ನೀರಿಲ್ಲ, ಎಲ್ಲೆಲ್ಲಿ ಮಳೆನೇ ಇಲ್ಲ. ಇವನ್ ಯಾರು ತರಿಸ್ತಾನೆ ಮಳೆನೇ? ಅದು ಬರಂಗಿದ್ರೆ ಅದು ಹೆಂಗೆ ಬರ್ತೈತಿ? ಒಬ್ಬ ಮನುಷ್ಯನ ಕೈಲಿ ಮಳೆ ತರ್ಸೋದಾಗುತ್ತೇನು ಗೌಡ್ರೆ? ಹೆಂಗ ಯಾರ ಒಬ್ಬರು ಹೇಳಿದಾರಲ್ಲ, ಅವ್ರ ಕೂಟ ಹೇಳಿದಾರೆ, ಏನೋ ಊರಿನ ಜನಕ್ಕೆ ಒಳ್ಳೇದಾಗಲಿ ಅಂತಂದೇಳಿ ಹೇಳ್ತಾ ಇದ್ದಾರೆ. ಕೇಳ್ರಿ ಅದೇನು ಮಾಡ್ಬೇಕು ಅಂತಂದೇಳಿ. ಸದ್ಯಕ್ಕೆ ಮಳೆ ಬಂದರೆ ಹೆಚ್ಚ, ನಾವು ಮಾಡೋದು ಹೆಚ್ಚ. ಹೋಗಿ ಕೇಳೋಣ ಅದೇನು ಮಾಡಬೇಕು ಎತ್ತು ಮಾಡಬೇಕು ಅಂತಂದೇಳಿ. ಹೋಗೋಣ ನಡ್ರಿ ನಾಳೆ ಬೆಳಿಗ್ಗೆಗೆ. ಸುಮ್ಮನೆ ಮಾತಾಡಿದ್ಕೊಂಡು ಮಾತಾಡ್ತಿರಲ್ಲ, ಅವರು ಗೌಡ್ರು ನಮ್ಮ ಊರಿಗೆ ಒಳ್ಳೇದಾಗಲಿ ಅಂತಂದೇಳಿ ಹೇಳ್ತಾರೆ. ನಡ್ರಿ ಹೋಗೋಣ, ಅದೇನು ತಲಂಬರದ ಬದುಕಲ್ಲ ನೋಡೋಣ.
ಈಗಳಪ್ಪ ಇದು ಮಾತಂದ್ರೆ ಯಾವ್ದಕ್ಕೂ ನಂಬಿಕೆ ಅಂತಂಬುದು ಇರಬೇಕು. ನೋಡೋಣ ಅದಲ್ಲಿ ಅವರು ಹೇಳಿದ ಮಾತಿಗೆ ಯಾಕೆ ಬೇಡ ಮಕ್ಕ ಏನು ಅದಕ್ಕೇನು ಬಂಡವಾಳ ಹಾಕೋದು ಏನಾಯ್ತಪ್ಪ? ಏನು ನೀವೆಲ್ಲ ಬಂದರೆ ನಿಮ್ಮ ಮೂರು ಜನನೆಲ್ಲ ನೋಡ್ತೀನಿ ನಾನು, ಯಾವುದು ಸರಿಯಾಗುತ್ತೋ ಅವ್ರನ್ನ ಒಪ್ಕೊಂತೀನಿ. ನಾ ಒಟ್ಟಿಗೆ ಮಳೆ ತರಿಸೋ ಜವಾಬ್ದಾರಿ ನನಗಿರಲಿ ಅಂತಂದು ಹೇಳಿ ಹೇಳಿದ್ದಾರೆ. ಅದಕ್ಕೆ ನೀವು ಬರ್ರಿ.
ನಡೀರಿ, ಎಲ್ಲ ಹೋಗಂತೆ ಹೋಗೋಣ. ಅದೇ ನಂದಂಗೆ ಯಾವ ಮನುಷ್ಯನ ಕೈಲಿ ನಿನ್ನ ಮಳೆ ತರ್ಸೋದಕ್ಕೈತಿ? ಹಂಗೆ ಯಾರು ಸತ್ಯಾತ್ಮ ಇರ್ಬೇಕು. ಅದಕ್ಕೆ ನಾವು ಎಲ್ಲರೂ ಹೋಗೋದು. ಅದಕ್ಕೆ ಯಾಕೆ ಮಾತಾಡಕ್ಕೆ ಹೋಗ್ತೀರಾ? ತಲೆ ಎಲ್ಲ ಮಾತಾಡ್ತೀರಿ, ಆತನ ಒಂದು ಹೇಳಿರಿ. ನಡ್ರಿ, ಏನೇನೇ ಬೇಕಾರದೆ ಬೈಗ ಅದೇ ಆಗುತ್ತೆ.
ಅಯ್ಯ, ಇದನ್ನ ಹೇಳಕ್ಕೆ ಇಲ್ಲಿ ಕರೆಸ್ಬೇಕು? ಊರು ಜನ ಎಲ್ಲ ಹೋಗ್ಬೇಕು. ಅವನ ಯಾವನ ಬಂದಿರೋದಕ್ಕೆ ಅವನೇ ಭಿಕ್ಷೆ ಬಿಡ್ಕೊಂತ ಮನಿದ್ದಂಗದಾನೆ, ಅವನಿನ್ನೇನು ಮಳೆ ತರಿಸ್ತಾನೆ ಹೇಳು. ಅವರು ಹೇಳೋದ ಹೇಳದಾರೆ, ನೀನು ಹೋಗೋದು ಬಿಡೋದು ನಿನಗೆ ಬಿಟ್ಟಿದ್ದು. ನಡಿ ಮನೆ ತಕ್ಕಿ.
ಈಗ ಸ್ವಾಮಿ, ನಮ್ಮ ಊರಿನ ಜನ ಎಲ್ಲ ಹೇಳಿದ್ದೆ ನೆನೆ ದಿನ ಕಲೆ ಹಾಕಿ ಎಲ್ಲರೂ ಬಂದವ್ರೆ. ನೀವು ಎಲ್ಲರನ್ನು ತೀರ್ಮಾನದಾಗ ಯಾರನ್ನ ಒಪ್ತಿರೋ ಒಪ್ಪಿ ಮಳೆ ತರಿಸೋ ಜವಾಬ್ದಾರಿ ನಿಮ್ಮದು. ನೋಡ್ರಿ, ಎಲ್ಲರನ್ನೂ ಒಂದು ಕಡೆಗಿಂದ ನೋಡ್ಕೊಂಬರ್ರಿ. ನೀವು ಒಪ್ಪಿದ ಮನುಷ್ಯರು ಯಾರು ಅಂಬದ ನೋಡ್ಕೊಂಬರ್ರಿ.
ಹ್ಞೂ, ಇವರು ಒಪ್ಪಿಲ್ಲ.
ಹಾಂ ಹಾಂ, ಇವರು ಯಾರು ಒಪ್ಪಿಲ್ಲ.
ಅಯ್ಯೋ, ಇವಾಗ ಏನು ಸೀಮೆಗಿಲ್ದನ್ನ ಯಾರು ನೋಡಿರೋ ಯಾರನ್ನೂ ಒಪ್ಪಿಲ್ಲ ಒಪ್ಪಿಲ್ಲ ಅಂತ ಎಲ್ಲರನ್ನೂ ತಲ್ಲಾಡಿಸ್ತಾನೆ. ಏನು ಸೀಮೆಗಿಲ್ದಾನೆ ಈ ಪಾಟಿ ಹೇಳೋ ನೀವು, ನೀನು ಯಾವ ಪಾಟಿ ಮಳೆ ತರಿಸ್ತಾನೆ ಬಿಡು ಹೋಗ್ಲಿ.
ಏ ಸುಮ್ಕಿರಿ, ಇವ್ನು ಯಾವ ಮಾಡ್ತಾನೆ ಮಳೆ ತರ್ಸಕ್ಕೆ? ನೀವೇನು ಅವನ್ನ ನಂಬ್ಕೊಂಡು ಬದುಕು ಬಾಳ ಎಲ್ಲ ಬಿಟ್ಟು ಇವನ್ ತಕ್ ಬಂದಿದ್ದೀರ. ಇವ್ನು ಯಾರು ಮಳೆ ತರ್ಸಕ್ಕಂತ ದೇವ್ರ ಕೈಲೇ ಆಗಿಲ್ಲ. ಇವ್ನು ಯಾವ ಪಾಟಿ ನೀವು ಇವನ್ ಮಾತು ಕಟ್ಕೊಂಡು ಎಲ್ಲರನ್ನೂ ಊರ್ನವ್ರನ್ನೆಲ್ಲ ಬರೋಕೆ ಹೇಳಿರೋದು ಈ ಗೌಡ್ರು. ಇವ್ರು ನೋಡಿರೆ ಯಾರು ನೋಡಿರು ತಲೆ ಅಲ್ಲಾಡಿಸ್ತಾನೆ, ಯಾರನ್ನೂ ಒಪ್ತಿಲ್ಲ.
ಏ ಸುಮ್ಕಿರಿ, ಅದೇ ನಂದಂಗೆ ದೇವರ ಕೈಲೇ ಆಗಿಲ್ಲ ಅಂದ್ರೆ ಇನ್ನು ಯಾಪಟಿ ಮಳೆ ತರಿಸ್ತಾನೆ? ನಡ್ರಿ ಹೋಗನ್ ಮನೆ ತಕಿ. ಸುಮ್ಮನೆ ಆ ಮನುಷ್ಯನ್ನೆಲ್ಲ ನೋಡೋದು, ಇವ್ರು ಒಪ್ಪಿಲ್ಲ ಇವ್ರು ಒಪ್ಪಿಲ್ಲ ಅಂತಂದ ಇನ್ನು ಯಾಪಟಿ ಮಳೆ ತರಿಸ್ತಾನೆ? ಸುಮ್ಮನೆ.
ನಾವೀಗ ಗೌಡ್ರ ಮಾತು ಕಟ್ಕೊಂಡು ಬಂದ್ವಿ, ಇವ್ನು ಯಾವ ಪಟ್ಟಿ ಮಳೆ ತರಿಸ್ತಾನೆ ಬಿಡು. ಯಾರು ನೋಡಿರು ಒಪ್ಲಿಲ್ಲ ಒಪ್ಲಿಲ್ಲ ಅಂತ ಇನ್ಯಾರನ್ನ ಒಪ್ತೀಯ ಮರೆಯ? ದೊಡ್ಡರೆಲ್ಲ ಆತು.
ಬಾ ಮಗು, ನಿನ್ನ ಒಪ್ಪಿಟ್ಟೆ ನಾನು. ಬಾ, ನಿನಗೆ ನಂಬಿಕೆ ಎಂಬುದೈತೆ. ಇವರೆಲ್ಲ ದಡ್ಡರು, ಯಾರನ್ನೂ ನಂಬಲೇ ಇಲ್ಲ. ಬಾ, ನೀನು ಅಂದರೆ ನನಗೆ ತುಂಬ ಇಷ್ಟ ಅದೇ. ಯಾಕೆ ಗೊತ್ತಾ? ಎಷ್ಟು ನಂಬಿಕೆಯಿಂದ ಬಂದಿದೆಯಾ ಒಬ್ಬರು ಹೇಳಿದ ಮಾತಿಗೆ ಮುಟ್ಕೊಂಡು. ಆ ಮಗು ನೀವು ಹೇಳಿದ ಒಂದು ಮಾತಿನಿಂದ ಇದ್ರೂ ಇರ್ಬೋದು, ಸ್ವಾಮೀಜಿಯವರು ಮಳೆ ತರಿಸ್ಬೋದು ಅಂತಂದೇಳಿ ಬರೀ ಕೈಲಿ ಬಂದಿಲ್ಲ ನಿಮ್ಮಂಗೆ. ನೀವು ಬರೀ ಕೈಲಿ ಯಾಕೆ ಬಂದ್ರಿ ಗೊತ್ತಾ? ಅವನ ಕೈಲಿ ಏನಾದತ್ತು ಮಳೆ ತರಿಸೋದು, ಸುಮ್ಮನೆ ಹೇಳಿದಾರೆ ಅಂತಂದೇಳಿ ಬಂದ್ರಿ. ಆದರೆ ಈ ಮಗು ಮಳೆ ತರಿಸ್ತಾರೆ, ಬರಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಮಳೆಗೆ ನೆನಿತೀನಿ ಅಂತಂದೇಳಿ ಕೈಯಲ್ಲಿ ಛತ್ರಿ ಹಿಡ್ಕೊಂಬಂದೈತೆ. ಹಾಗಾಗಿ ಆ ಮಗುಗಾಗಿನಾದ್ರೂ ನಾನು ಮಳೆನೇ ತರಿಸಲೇಬೇಕು. ನೋಡ್ರಿ ಜನಗಳ, ಯಾವುದೇ ಒಂದು ವಿಚಾರನೂ ನಂಬಿಕೆಯಿಂದ ಬರಬೇಕು. ನಂಬಿಕೆಯಿಂದ ಬಂದರೆ ನಾನು ಸಕ್ಸಸ್ ಆಗ್ತೀನಿ ಅಂತ ಒಂದು ನಂಬಿಕೆ ಇದ್ದರೆ ಅದು ನಿಮ್ಮಂತೆ ಅದೇ ಆಗುತ್ತೆ, ಗೆದ್ದೇ ಗೆಲ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.